Hi, welcome back to Bhoomi Fashion and Jewellery. ಈ ವಿಡಿಯೋದಲ್ಲಿ ನಿಮಗೆ choker set ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. pendent ಬಂದು ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. mattefinish earrings ಕೂಡ ತುಂಬಾ ಚೆನ್ನಾಗಿದೆ. ಮಕ್ಕಳು ದೊಡ್ಡವರು ಎಲ್ಲ ಯೂಸ್ ಮಾಡ್ಕೋಬೋದು. ವಿಡಿಯೋ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ, ಯಾಕೆಂದರೆ ಕೊನೆಯಲ್ಲೂ ಕೂಡ ನಿಮಗೆ ಇನ್ನೂ ಎರಡು ಎರಡು ಡಿಸೈನ್ temple jewellery ತೋರಿಸಿದ್ದೀನಿ. ಅದು ಅಷ್ಟೇ ಕಡಿಮೆ ಬೆಲೆಗೆ ಸಿಗ್ತಿದೆ, ತುಂಬಾ ಚೆನ್ನಾಗಿದೆ, ಕಡಿಮೆ ಬೆಲೆಗೆ ಕೂಡ ಸಿಗ್ತಿದೆ. ಇದು ಬಂದು choker set ಇಯರಿಂಗ್. ಇದು ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿದೆ, ದೊಡ್ಡವರು ಚಿಕ್ಕವರೆಲ್ಲ ಹಾಕೋಬೋದು ನೋಡಿ. ಇದು ಬಂದು temple mattefinish jewellery, ಗುಂಡು ಥರ ಬಂದಿದೆ ಇಯರಿಂಗ್. ಇದರಲ್ಲೇ ನಿಮಗೆ ಇದು ಗ್ರೀನ್ ಕಲರ್ ಸ್ಟೋನ್ ಇದೆ, ಇದರಲ್ಲೇ ನಿಮಗೆ ಸೇಮ್ ರೆಡ್ ಸ್ಟೋನ್ ಇರೋದು ಸಿಗುತ್ತೆ. ಸೇಮ್ ಡಿಸೈನ್ ರೆಡ್ ಕೂಡ ಅಷ್ಟೇ ಸಿಗುತ್ತೆ ನೋಡಿ. ಇದು ಬಂದು four sixty price, free shipping ಕೂಡ ಇರುತ್ತೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡಿ. Green and red colour available ಇದೆ. ಇದೊಂದು ಡಿಸೈನ್ ಅವೈಲಬಲ್ ಇದೆ. ಇದು ಗುಂಡು chain. ಇದು ಬಂದು ನಿಮಗೆ ಸ್ವಲ್ಪ ಲಾಂಗ್ ಬರುತ್ತೆ, necklace ಗಿಂತ ಸ್ವಲ್ಪ ಲೆಂತ್ ಬರುತ್ತೆ. ಇಯರಿಂಗ್ಸ್ ಕೂಡ ಇದೆ ನೋಡಿ. ಯಾವ್ದು ಬೇಕು ನಿಮಗೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡಿ. ಲಿಮಿಟೆಡ್ ಸ್ಟಾಕ್ ಇದೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲ ಕಡಿಮೆ ಬೆಲೆಗೆ ಸಿಗ್ತಿದೆ ನೋಡಿ. ಇದು ಬ್ಯಾಕು, ಇದು ನೀವು ಚೇಂಜ್ ಮಾಡಿ ಕೂಡ ಮಾಡಿ ಹಾಕ್ಕೋಬೋದು, ಬೇರೆ pendent ಕೂಡ ಯೂಸ್ ಮಾಡ್ಬೋದು. ಈ chain ನ ಬೇರೆ ಡಾಲರ್ಗೂ ಕೂಡ ಅಟ್ಯಾಚ್ ಮಾಡ್ಕೋಬೋದು ನೋಡಿ. ಇದೆರಡು ಡಿಸೈನ್ ಅವೈಲೇಬಲ್ ಇದೆ. ಇದರಲ್ಲೇ ನಿಮಗೆ ರೆಡ್ ರೆಡ್ ಸ್ಟೋನ್ ಕೂಡ ಸಿಗುತ್ತೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡಿ. Thank you.